ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. Arpita creation channel ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇವತ್ತು ನಾನು ಹಾಡ್ತಾ ಇರೋದು ಪುನೀತ್ ರಾಜ್ಕುಮಾರ್ ಮೂವಿಯಿಂದ ನಾನು ಈ ಸಾಂಗನ್ನು ಸೆಲೆಕ್ಟ್ ಮಾಡಿದ್ದೀನಿ, I miss you Puneeth Rajkumar. ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾವು ತುಂಬ ಮಿಸ್ ಮಾಡ್ಕೊತೇವೆ ಪುನೀತ್ ರಾಜ್ಕುಮಾರ್ ಮೂವಿಗಳು ನೋಡಿದ್ರೆ ಒಂಥರ ಬದುಕ್ದಂಗೆ ಅನಿಸುತ್ತೆ ಸ್ನೇಹಿತರೆ. I miss you sir. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ಇವಾಗ. Aadevara hadidu ನಮ್ಮಂತೆ ಎಂದು ಇರದು, ನಗುವಿರಲಿ ಅಳುವಿರಲಿ ಅವನಂತೆ ನಡೆಯುವುದು. Aadevara hadidu ನಮ್ಮಂತೆ ಎಂದು ಇರದು, ನಗುವಿರಲಿ ಅಳುವಿರಲಿ ಅವನಂತೆ ನಡೆಯುವುದು. ನೋವಲ್ಲೂ ನೂರು ಸುಖವುಂಟು ಇಲ್ಲಿ, ಸುಖದಲ್ಲೂ ನೂರು ನೋವುಂಟು ಇಲ್ಲಿ. ಈ ಕಾಲದ ಕೈಯಲ್ಲಿರೋ ಗಡಿಯಾರವೇ ನಾನು ನೀನು ನಡೆಸೋದೇ ಕೊನೆಯ ಮಾತು. Aadevara hadidu ಅದು ಎಂದು ಬರಿದಾಗಿಹುದು. ಉಸಿರಿನಲ್ಲಿ ಹೃದಯಗಳು ಉಯ್ಯಾಲೆಯಾಗಿರುವುದು. ಕ್ಷಣವೊಮ್ಮೆ ಸನಿಹ ಕ್ಷಣಕ್ಕೊಮ್ಮೆ ವಿರಹ, ಹಣೆ ಮೇಲೆ ಕುಳಿತ ಆ ವೀಧಿ ಬರಹ. ಈ ಭೂಮಿ ಸುರವೀಣೆಯು ಸ್ವರತಂತಿಯೇ ನಾನು ನೀನು ನುಡಿಸೋದೆ ಕೊನೆಯೋ ಹಾಡು. Aadevara hadidu ಅದು ಎಂದು ಬದಲಾಗದು. ಭರವಸೆ ಹೊಸ ಬೆಳಕು ನಿಜ ಪ್ರೀತಿ ನಿಯಮ ಇದು. Aadevara hadidu ನಮ್ಮಂತೆ ಎಂದು ಇರದು, ನಗುವಿರಲಿ ಅಳುವಿರಲಿ ಅವನಂತೆ ನಡೆಯುವುದು, ಅವನಂತೆ ನಡೆಯುವುದು. Aadevara hadidu ನಮ್ಮಂತೆ ಎಂದು ಇರದು. ನಗುರಿರಲಿ, ಅಳುವಿರಲಿ, ಅವನಂತೆ ನಡೆಯೋದು, ಅವನಂತೆ ನಡೆಯೋದು. ನೋಡಿ ಸ್ನೇಹಿತರೆ, ಈ ಸಾಂಗ್ಸ್ ಹೇಗೆ ಅನ್ನಿಸ್ತು ನಿಮಗೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಒಳ್ಳೆ ಸಾಂಗ್ಸ್ ಇದೆ ಸ್ನೇಹಿತರೆ. ನಾವು ತುಂಬ ಮಿಸ್ ಮಾಡ್ಕೊತೀವಿ ಪುನೀತ್ ರಾಜ್ಕುಮಾರ್. ನಮಗೆ ಇಲ್ಲ ಅಂತ ಏನು ಅನಿಸಲ್ಲ. ಸಿನಿಮಾಗಳು ಮತ್ತು ಸಾಂಗ್ಗಳು ಕೇಳ್ತಾ ಇದ್ದರೆ, ಸಿನಿಮಾಗಳು ನೋಡ್ತಾ ಇದ್ದರೆ ಅವರು ನಮ್ಮ ಇಲ್ಲೇ ಎಲ್ಲೋ ಇದ್ದಾರೆ ಅಂತ ಅನಿಸುತ್ತೆ ಸ್ನೇಹಿತರೆ. ಪುನೀತ್ ರಾಜ್ಕುಮಾರ್ ಅವ್ರದ್ದು ಆತ್ಮಕ್ಕೆ ಶಾಂತಿ ಸಿಗಲಿ. ಮತ್ತು ಈ ಸಾಂಗನ್ನು ನಾನು ಸೆಲೆಕ್ಟ್ ಮಾಡಿ ಹಾಡಿದ್ದೀನಿ. "I miss you Puneeth Rajkumar, I miss you" ಅಂತ ಹೇಳಿಬಿಟ್ಟು ಈ ವಿಡಿಯೋನ ಇವತ್ತೇ ಎಂಡ್ ಮಾಡ್ತಾ ಇದ್ದೀನಿ. ಅಂದರೆ ನೆಕ್ಸ್ಟ್ ವಿಡಿಯೋ ಬೇರೆ ಒಳ್ಳೆ ಸಾಂಗನ್ನು ತಗೊಬರ್ತೀನಿ ಸ್ನೇಹಿತರೆ. Arpita creation ಚಾನಲ್ ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಚಾನಲಲ್ಲಿ, ಅರ್ಪಿತಾ ಚಾನಲಲ್ಲಿ ಒಳ್ಳೆ ಒಳ್ಳೆ ಸಾಂಗ್ಸ್ ವಿಡಿಯೋ ಇರುತ್ತೆ ಸ್ನೇಹಿತರೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.